Shooting ಮಾಡೋದು ಬರೀ ಕ್ರಿಕೆಟ್ ಆಡ್ಕೊಂಡಿದ್ದೀವಿ. ಇನ್ನೊಂದು ಖುಷಿ ಅಂತಂದ್ರೆ ಒಂದು ಎರಡು ಮೂರು ಅಣ್ಣ ಮ್ಯಾಚು 3 ದಿವಸ ನನ್ನ ಹೆಂಡತಿ ಮನೇಲಿಲ್ಲ ಅನ್ನೋದು ಬಹಳ ಖುಷಿ. All the best. ನೀವು ಸೋತ್ರು ಪರವಾಗಿಲ್ಲ, ಬೇರೆಯವ್ರು ಗೆದ್ದು ಬನ್ನಿ ಅಂತ. ಇಲ್ಲ, ಯಾರು ಗೆಲ್ಲಿ, ದಯವಿಟ್ಟು ಗೆಲ್ಲಿಲ್ಲ ಅಂದ್ರೆ ಲಾಸ್ಟ್ ನನ್ನ ಹೆಂಡತಿಗೆ ಒಂದ್ ದಿನಕ್ಕೋಸ್ಕರ ಟ್ರೋಫಿ ಕೊಟ್ಟು ಕಳ್ಸಿ ಅಂತ ಕೇಳ್ತೀನಿ. ಇಲ್ಲ ಅಂದ್ರೆ ಅವಳು ಕ್ರಿಕೆಟ್ ಅಲ್ಲಿ ಸಿಕ್ಸ್ ಹೊಡೆಯೋ ಬದಲು ನನಗೆ ಹೊಡಿತಾ ಇರ್ತಾಳೆ ಮಕ್ಕ ಮಕ್ಕ ಸೇರಿಸಿ. ಆಲ್ the best ಎಲ್ರಿಗೂ, ಒಳ್ಳೇದಾಗ್ಲಿ. ಸೋಲು ಗೆಲುವು ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ, ಒಳ್ಳೇದಾಗ್ಲಿ ಎಲ್ರಿಗೂ. Thank you. ಈ ಕಾರ್ಯಕ್ರಮನ ಆಯೋಜಿಸಿರುವಂತ ನಮ್ಮ ಸುನಿ ಅಣ್ಣನಿಗೆ ಒಳ್ಳೇದಾಗ್ಲಿ. Thank you, thank you.
Thank you, thank you so much Shailesh sir. Best wishes from your side.
ಅಣ್ಣ.
ನೀವು ಕೂಡ ನಮ್ಮ N1 ಜೊತೆಗೆ ಮೊದಲಿನಿಂದಲೂ ಕೂಡ ಇದ್ದೀರಾ.
ಹಾಂ ಸರಿ ಅಣ್ಣ, thanks ಅಣ್ಣ. ಇವಾಗ ನಿಮಗೆ ಇಲ್ಲೇ ಮುಂದೆನೇ ಹಾಕ್ತೀನಿ ಬೇಕಾದ್ರೆ.
Best wishes sir.
ನೀವು ಫೋನೇ ಅವ್ರ ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಸುಮಾರು 3 ತಿಂಗಳ ಹಿಂದೆ IP ಟೀಮಲ್ಲಿ ನಾವು ಮಾಡಬೇಕಾದ್ರೆ Sunil came up with this proposal.
ಅದನ್ನು ಅಣ್ಣ, ನಾನು ಅವ್ರಿಗೆ ಅದನ್ನೇ ಹೇಳಿದೆ ಅಣ್ಣ, ತಲೆ ಕೆಡಿಸ್ಕೊಂಬೇಡಿ
ನಾವು ಯೂಶಲಿ ಇದನ್ನ ಕಾರ್ಯಗತ ಮಾಡ್ಲಿಕ್ಕೆ ಆಗುತ್ತಾ ಅಂತ ಒಂದು ಡೌಟ್ ಇತ್ತು ಕಾರಣಾಂತರಗಳಿಂದ. But Sunil has always done wonderful job.
ಅಣ್ಣ, ನಾನು ಅದ್ರ ಬಗ್ಗೆ ಅಣ್ಣ.